ಶನಿವಾರ ದಿನಾಂಕ ಎಂಟರಂದು ನವಲಿಹಾಳ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಮಕ್ಕಳ ಕಲಿಕಾ ಹಬ್ಬವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಧುಳಗನವಾಡಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ನಂತರ ಉಪಸ್ಥಿತ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅನಿಸಿಕೆಗಳನ್ನು ಹೇಳಿದರು. ಕಲಿಕಾ ಹಬ್ಬ ಎಂಬುದು ಸಂಪೂರ್ಣವಾಗಿ ಮಗುವಿನ ಒಂದು ಸ್ವಕಲಿಕೆಯ ಕಲಿಕಾ ವಿಧಾನವಾಗಿದೆ. ನಮ್ಮ ಮನೆಗಳಲ್ಲಿ ಯಾವುದಾದರೂ ಹಬ್ಬವಿದ್ದಾಗ ನಮ್ಮೆಲ್ಲರೊಳಗೂ ಎಂಥ ಆಹ್ಲಾದಕರವಾದ ಲಹರಿಯೊಂದು ಆವಿರ್ಭವಿಸಿರುತ್ತದೆ. ನಮಗೇ ಗೊತ್ತಿಲ್ಲದೆ ಮನೆಯ ಕೆಲಸಗಳಲ್ಲಿ ನಮ್ಮನ್ನು ನಾವು ಎಷ್ಟೊಂದು ಸಂತೋಷದಿಂದ ತೊಡಗಿಸಿಕೊಳ್ಳುತ್ತೇವೆ. ಅದೆಷ್ಟು ಹೊಸ ವಿಚಾರಗಳನ್ನು ಹಿರಿಯರಿಂದ, ನಮ್ಮ ಸ್ನೇಹಿತರಿಂದ, ಸರೀಕರಿಂದ ತಿಳಿದುಕೊಳ್ಳುತ್ತೇವೆ. ಅಲ್ಲಿ ಯಾವುದೇ ಒತ್ತಾಯವಿರುವುದಿಲ್ಲ. ಹಬ್ಬವೆಂದಾಗ ಅಲ್ಲಿ ನಮ್ಮೆಲ್ಲರ ತನ್ಮಯವಾದ ಪಾಲ್ಗೊಳ್ಳುವಿಕೆ ಇರುತ್ತದೆ, ಸ್ವಾತಂತ್ರ್ಯವಿರುತ್ತದೆ, ಹುಡುಕಾಟವಿರುತ್ತದೆ, ರುಚಿಕಟ್ಟಾದ ಅನುಭವವಿರುತ್ತದೆ. ಹೀಗಾಗಿಯೇ ಹಬ್ಬ ಮುಗಿದಾಗ ಪ್ರತಿ ಮಗುವು ಅಯ್ಯೋ ಇಷ್ಟು ಬೇಗ ಹಬ್ಬ ಮುಗಿಯಿತಲ್ಲ ಎಂದು ಅವಲತ್ತುಕೊಳ್ಳುತ್ತದೆ. ಇದು ಕಲಿಕೆಯಲ್ಲಿ ಏಕೆ ಆಗಬಾರದು? ಖಂಡಿತ ಇಂತಹುದೇ ಒಂದು ಪ್ರಯತ್ನ ಕಲಿಕಾ ಹಬ್ಬ. ಮಕ್ಕಳು ಸಂಭ್ರಮದಿಂದ ತನ್ನ ಸ್ನೇಹಿತರೊಂದಿಗೆ ಸೇರಿಕೊಂಡು ಒಡನಾಟದ ಕಲಿಕೆಯ ಮೂಲಕ ಪ್ರಶ್ನೆಗಳು, ಪ್ರಯೋಗಗಳು, ವೀಕ್ಷಣೆಗಳು ಹೀಗೆ ಅನುಭವಾತ್ಮಕವಾಗಿ ಕಲಿಯುವ ಯೋಜನೆ ಇದು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಮನ್ವಯಾಧಿಕಾರಿ ಇಕ್ಕಲಮಾರ್, ನವಲಿಹಾಳ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಸಂಜೀವ್ ಹುಲ್ಲೋಳಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಅಣ್ಣಪ್ಪ ಜೋಡಟ್ಟಿ, ಗ್ರಾಮ ಪಂಚಾಯತಿ ಸದಸ್ಯರಾದ ಶಿವಕುಮಾರ್ ಕಮತೆ, ಸಂಘದ ಪ್ರತಿನಿಧಿಗಳಾದ ಸವಿತಾ ಧೋತರ್, ಸತೀಶ ಶಿರಗಾವೆ, ಯುವರಾಜ್ ಕಮತೆ, ಆನಂದ ಕಮತೆ, ಮಲ್ಲಪ್ಪ ಚಿಮಣೆ ಹಾಗೂ ನವಲಿಹಾಳ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರು ಹಾಜರಿದ್ದರು. ಕಾರ್ಯಕ್ರಮವನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಸಲು ವಿಜಯಮಾಲಾ ಕುಂಬಾರ್, ಟಿಎಸ್ ಮಿರ್ಜಿ, ಶ್ರದ್ಧಾ ಸಂಕಾಜೆ, ಆನಂದ್ ದಾಂಡಗೆ, ರವಿ ಹಾಗೂ ಕಲಾಶಿಕ್ಷಕರಾದ ಗಜಾನನ ಕಾಂಬ್ಳೆ ಮುಂತಾದವರು ಸಹಕರಿಸಿದ್ದರು. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯಲು ಅತಿಥೇಯ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಸಹಕರಿಸಿದರು. ನವಲಿಹಾಳ ಸಂಪನ್ಮೂಲ ವ್ಯಕ್ತಿಯಾದ ಬಸಪ್ಪ ಬನಸೋಡೆ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಧುಳಗನವಾಡಿಯ ಮುಖ್ಯೋಪಾಧ್ಯಾಯರು ಆರ್ ಎಸ್ ಶೇಖಮ್ಮನವರ ನಿರೂಪಿಸಿ ವಂದಿಸಿದರು.
ಆನಂದ ಮಂಗಲ ಮಂಗಲಂ ಆನಂದ ಮಂಗಲ ಮಂಗಲಂ ಮಿತಪ್ರಿಯಂ ಭಾರತ ಭಾರತಂ ಮಿತಪ್ರಿಯಂ ಭಾರತ ಭಾರತಂ ಸ್ವಾಗತಂ ಶುಭ ಸ್ವಾಗತಂ ಅತ ಸ್ವಾಗತಂ.
ಶುಭ ಸ್ವಾಗತಂ. ನಿತ್ಯ ನಿರಂತರ ತಾನವತಾ ಮಾನವತಾ ಸಮತಾ ಮಮತಾ.
ಈ ಕಲಿಕಾ ಹಬ್ಬ ಅಂತಂದರೆ ಏನು? ಮಕ್ಕಳ ಕಲಿಕೆಯನ್ನು ಸ್ಪರ್ಧಾತ್ಮಕವಾಗಿ ಗುರುತಿಸುವ ಸಲುವಾಗಿ, ಮಕ್ಕಳಲ್ಲಿರುವಂಥ ಭಯವನ್ನು ಹೋಗಲಾಡಿಸುವ ಸಲುವಾಗಿ ಒಂದು ಹಬ್ಬದ ರೀತಿಯಲ್ಲಿ ಒಂದು ಹಬ್ಬದ ರೀತಿಯಲ್ಲಿ ಈ ಒಂದು ಆ, ಆ, ಕ- ಕಲಿಕೆಯನ್ನು.
ತನ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ ಮುಂದೆ ಕಟ್ಟಿದ್ದು ಬುತ್ತಿ ಸರ್ವಜ್ಞ. ಆಗಲೇ ಎರಡು ಜನ ವಿದ್ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳಿರ್ಬೋದು ಅಥವಾ ಲೋಕಲ್ ಇಲ್ಲಿಯವರ ಇರ್ಬೋದು, ಸುಮಾರು ನಲವತ್ತ್ಮೂರು ಇಂಚಿನ ಎಲ್ ಇ ಡಿ ಟಿ ವಿಯನ್ನು ದಾನವಾಗಿ ಕೊಟ್ಟರು. ಅದು ಅವರ ಅವ್ರಿಗೆ ಅಷ್ಟೇ ಅಲ್ಲ, ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೂ ಕೂಡ ಆ ಒಂದು ಪುಣ್ಯದ ಫಲ ಆ ಭಗವಂತ ಕರುಣಿಸಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ಕೋತೀನಿ. ಅದರ ಜೊತೆಗೆ ಈ ಎಫ್ ಎಲ್ ಎನ್ ಅನ್ನತಕ್ಕಂಥ ಕಾರ್ಯಕ್ರಮ ಇದು ಯಾಕೆ ಬಂತು ಏನ ಅನ್ನೋದ್ರ ಕುರಿತು ನಮ್ಮ ಶಿಕ್ಷಕರಿಗೆಲ್ಲ ಗೊತ್ತೈತಿ. ಬಟ್ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಹಾಗೂ ಪೋಷಕರಿಗೆ ಅದು ಹಂಗಂದ್ರೆ ಏನ ಅನ್ನೋದು ಗೊತ್ತಿರ್ಬೇಕು ಮೊದಲು. ಯಾಕೆ ಮಕ್ಕಳ ಕಲಿಕೆಯಲ್ಲಿ ಹಿಂದುಳಿದ್ರು? ಇಲ್ಲಿ ಬರ್ತಕ್ಕಂಥ ಮಕ್ಕಳು, ಇಲ್ಲಿ ಬಂದಂಥ ಮಕ್ಕಳು ಎಲ್ಲರೂ ಯಾರೂ ದಡ್ರಲ್ಲ, ಅವರು ಎಲ್ಲರೂ ಜಾನ್ರ. ಬಟ್ ಯಾಕೆ ಅವರ ಕಲಿಕೆಯೊಳಗೆ ಹಿಂದುಳಿದಾರ ಅನ್ನೋಕೆ ನಮ್ಮ ಶಿಕ್ಷಕರ ಹೊಣೆಗಾರರು ಹೊಣೆಗಾರರು ಅಂತ ಹೇಳ್ತಾರೆ. ಬಟ್ ನಮ್ಮ ಶಿಕ್ಷಕರ ಹೊಣೆಗಾರರು ನಿಜವಾಗ್ಲೂ ಅಲ್ಲ. ಏ ಮಕ್ಕಳ, ಈ ಕಡೆ ಕೇಳ್ಬೇಕು ದಯವಿಟ್ಟು. ಇಲ್ಲಿ ಮೇನ್ ಇವರ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಬಗ್ಗೆ ಸ್ಟಡಿ ಮಾಡಿದ್ರ ಅದಕ್ಕೆ ಮೂಲ ಕಾರಣ ಅವ್ರ ತಂದೆ ತಾಯಿ ಅಥವಾ ಪೋಷಕರು. ನೋಡಿರ್ಬೇಕ್ರ ನೀವ, ಡೈಲಿ ಸಾಲ್ಗೆ ರೆಗ್ಯುಲರ್ ಬರ್ತಕ್ಕಂಥ ಮಕ್ಕಳು ಯಾವೂ ಕೂಡ ಕಲಿಕೆಯಲ್ಲಿ ಹಿಂದುಳಿದಿಲ್ಲ. ನೀವು ಶಿಕ್ಷಕರು ಸ್ಟಡಿ ಮಾಡಿರ್ಬೇಕ್ರ, ಯಾವ ಮಗು ನಿರಂತರವಾಗಿ ಶಾಲೆಗೆ ಗೈರ್ ಇರ್ತೈತಿ ನೋಡು, ಆ ಮಗು ಕಲಿಕೆಯಲ್ಲಿ ಹಿಂದುಳಿತೈತಿ. ಅದಕ್ಕೆ ಕಾರಣ ಯಾರ ಅಂದ್ರ ಆ ಅಲ್ಲಿರ್ತಕ್ಕಂಥ ಅವ್ರ ತಂದೆ ತಾಯಿಗಳ ಪೋಷಕರ. ಮಕ್ಕಳ ಬಗ್ಗೆ ಕಾಳಜಿ ಮಾಡಂಗಿಲ್ಲ ಅವ್ರು. ಈಗ ನೋಡ್ರಿ, ಅಲ್ಲಿ ಒಂದು ಬೆಳೆ ಐತಂದ್ರ ಆ ಬೆಳೆ ಅದಕ್ಕೆ ನೀರು ಹಾಸಾಕ್ ದಿನ ಹತ್ತು ಸಲ ಹೋಗ್ತಾರ ಅವ್ರು. ಆದ್ರ ಈ ಸಣ್ಣ ಜೀವಂತ ಶಾಶ್ವತ ಬೆಳೆ ಇದು ಮಗು ಅಂದ್ರ ಇದ್ರ ಬಗ್ಗೆ ಕಾಳಜಿ ಮಾಡಕ, ಇದು ಎಷ್ಟು ಕಲ್ತೈತಿ ಓದತಿ ಅನ್ನೋದು ನೋಡಾಕ ಯಾರೂ ಬರಂಗಿಲ್ಲ. ಮತ್ ಮನ್ಯಾಗೂ ವಿಚಾರ ಮಾಡಂಗಿಲ್ಲ ಪಾಲಕರು. ಹಿಂಗಾಗಿ ಮಕ್ಕಳು ಏನಾಕ್ಕಾವ ಅಂದ್ರ ಕಲಿಕೆಯಲ್ಲಿ ಹಿಂದುಳಿತಾವು. ಅಂತ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗಾಗಿ ಆ ಮಕ್ಕಳಿಗೆ ಅಕ್ಷರ ಜ್ಞಾನದ ಜೊತೆಗೆ ಸಂಖ್ಯೆಗಳ ಜ್ಞಾನವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಸರ್ಕಾರದ ಬಹಳಷ್ಟು ಮಹತ್ವದ ಕಾರ್ಯಕ್ರಮ ಐತಿದ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ. ಇದ್ರೊಳಗ ನಮ್ಮೆಲ್ಲಾ ಶಿಕ್ಷಕರ ಪಾತ್ರ ಏನಂದ್ರ, ಎಸ್ ಡಿ ಎಂ ಸಿ ಅವ್ರ ಪಾತ್ರ ಏನಂದ್ರ, ಯಾವುದೇ ಮಗು ನಿರಂತರವಾಗಿ ಗೈರ್ ಉಳಿಲ್ದ ರೆಗ್ಯುಲರ್ ಸಾಲಿಗೆ ಬಂತಂದ್ರ ಆಟೋಮೆಟಿಕ್ ಮಗು ತಾನ ಏನಾಕೈತಿ ಅಂದ್ರ ಕಲಿತೈತಿ. ಅಂತ ಒಂದು ಅವಕಾಶವನ್ನ ಎಲ್ಲ ಪಾಲಕರಿಗೂ ನಾವೆಲ್ಲ ಶಿಕ್ಷಕರ ಮನವರಿಕೆ ಮಾಡಿಕೊಡ್ಬೇಕಂತ ಹೇಳಿ ಈ ಸಂದರ್ಭದಾಗ ಹೇಳಿ, ಈಗಾಗಲೇ ಸಮಯ ಆಗೈತಿ, ನಾವು ಮಾತಾಡಕತ್ರ ಹಂಗ.
ಇತಿ ಇದೆ ಇಲ್ಲಿಯವರೆಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಸಹ ಇಲಾಖೆ ವತಿಯಿಂದ ಮಾಡ್ಕೊಂಡು ಬಂದೀವಿ. ಇದು ವಿನೂತನ ಕಾರ್ಯಕ್ರಮ. ಆ ಮಕ್ಕಳು ಏನ್ ಮಾಡಿದ್ರು, ನಾವು ಐದಾರು ತಿಂಗಳವರೆಗೆ ಎಫ್ ಎಲ್ ಎನ್ ಇರ್ತಕ್ಕಂಥ ಮಕ್ಕಳನ್ನ ನಾವು ಏನ್ ಮಾಡಿದೆವು, ಓದಿಸಿದ್ದು ಬರ್ಸಿದ್ದು. ಬಟ್ ಆ ಮಕ್ಕಳು ಬರೀ ಅದರ ಅಷ್ಟೇ ಸೀಮಿತಗೊಳ್ಳದೆ ಅವ್ರಿಗೂ ಕೂಡ ಕೆಲವೊಂದು ಕಾರ್ಯಕ್ರಮಗಳದಾವು, ಅವು ಕೂಡ ಅವರಿಗೆ ಉತ್ತೇಜನವನ್ನ ನೀಡಬಲ್ಲವು ಅಂತ ಹೇಳಿ ಕೆಲಸ ಆಯ್ದ ಮಕ್ಕಳನ್ನ ನಾವು ಏನ್ ಮಾಡಿದೆವು, ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬಕ್ಕೆ ಆರಿಸ್ಕೊಂಡು ಬಂದು ಅವರಿಗೆ ಇಲ್ಲಿ ಏನ್ ಮಾಡ್ತೀವಿ, ಒಂದು ತರಬೇತಿಯನ್ನು ಅಥವಾ ಅವರಿಗೆ ಅಗತ್ಯವಾದಂತಹ ಒಂದು ಸಂಪನ್ಮೂಲವನ್ನ ನೀಡಾಕತ್ತೀವಿ. ಈ ಸಂಪನ್ಮೂಲವನ್ನ ಮಕ್ಕಳು ಪರಿಣಾಮಕಾರಿಯಾಗಿ ಬಳಸ್ಕೊಂಡು ತಮ್ಮ ಒಂದು ಶಾಲೆಯಲ್ಲಿ ಇದನ್ನ ಏನ್ ಮಾಡ್ಬೇಕು, ಬಳಸ್ಕೊಳ್ಬೇಕೆಂದು ಹೇಳ.
ಎಫ್ ಎಲ್ ಎನ್ ಅನ್ನುವಂಥ ಪದ ಸರ್ ಹೇರು ಫೌಂಡೇಶನ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ, ಮೂಲ ಸಾಕ್ಷರತೆ ಹಾಗೂ ಸಂಖ್ಯಾಜ್ಞಾನ. ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು, ಈ ಮೊದಲೆಲ್ಲ ನಾವು ಕಲಿಬೇಕಾದ್ರೆ ಒಬ್ಬೊಬ್ಬರು ಶಿಕ್ಷಕರಿದ್ರು. ಅವರು ಒಂದನೇ ತರಗತಿಯಿಂದ ಏಳನೇ ತನಕ ನಮ್ಗೆ ಒಬ್ಬರೇ ಶಿಕ್ಷಕರು. ಹೀಗಾಗಿ ನಾವು ಏನು ಕಲಿಬೇಕಾದ್ರೆ ಎಲ್ಲಿ ದೋಷ ಇರ್ತೈತಿ ಅವ್ರು ಏಳು ವರ್ಷ ನಮ್ಗೆ ಸರಿಪಡಿಸ್ತಿದ್ರು. ಇವಾಗ ಪರಿಸ್ಥಿತಿ ಹಾಗಿಲ್ಲ, ಪ್ರತಿಯೊಂದು ತರಗತಿ ಒಬ್ಬರು ಶಿಕ್ಷಕರಿರ್ತಾರೆ. ಹೀಗಾಗಿ ಒಂದನೇ ತರಗತಿಯಲ್ಲಿ ಆ, ಕೆಲವು ಏನಪ್ಪ ಅಂದ್ರೆ ಪರಿಕಲ್ಪನೆ ಮಗು ಕಲಿಯಿದ್ದಾಗ ಹಾಗೆ ಮುಂದೆ ಹೋಗ್ತಾನೆ. ಆ ಎರಡನೇ ತರಗತಿ ಬ ತರಗತಿ ಬಂದಂಥ ಶಿಕ್ಷಕರು ಏನಪ್ಪ ಅಂತ ಅವರು ಆ ಬಗ್ಗೆ ಮಾಹಿತಿ ಇರೋದಿಲ್ಲ. ಯಾಕಂದ್ರೆ ಆ ತರಗತಿಗೆ ಒಬ್ಬ ಶಿಕ್ಷಕರಿದ್ದಾಗ ಆ ಆ ಮಕ್ಕಳ ಕೊರತೆ ಮುಂದಿನ ಹಂತದ ಶಿಕ್ಷಕರಿಗೆ ಏನಪ್ಪ ಅಂತಂದ್ರೆ ಆ, ಕ- ತಿಳ್ಕೊಬೇಕಾದ್ರೆ ಸ್ವಲ್ಪ ಸಮಯ ಆಗ್ಬೋದು. ಆ ನಿಟ್ಟಿನಲ್ಲಿ ಆ, ಈ ಮೂಲ ಹಂತದಲ್ಲಿ ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಈ ವಿಶೇಷವಾಗಿ ಎಫ್ ಎಲ್ ಎನ್ ಕಲಿಕಾ ಹಬ್ಬ ಈ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತರ ಅಡಿಯಲ್ಲಿ ನಿಪುಣ ಭಾರತ ಯೋಜನೆಯ ಆಶಯಂತೆ ನಮ್ಮ ಚಿಕ್ಕೋಡಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ವ್ಯಾಪ್ತಿನ ಸುಮಾರು ಇಪ್ಪತ್ತಾರು ಕ್ಲಸ್ಟರ್ಗಳಿಗೆ ಸಂಬಂಧಪಟ್ಟಿದೆ. ಪ್ರತಿಯೊಂದು ಕ್ಲಸ್ಟರ್ನಲ್ಲಿ ಪ್ರತಿ ಕ್ಲಸ್ಟರ್ನಲ್ಲಿ ಇರುವಂಥ ಆ, ಒಂದು ನೂರು ಈ ಎಫ್ ಎಲ್ ಎನ್ ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬದಲ್ಲಿ ಭಾಗವಹಿಸುವಂಥ ಅವಕಾಶ ನಾವು ನೀಡಿದ್ದೀವಿ. ಆ ನಿಟ್ಟಿನಲ್ಲಿ ಈ ಒಂದರಿಂದ ಐದನೇ ತರಗತಿ ಮಕ್ಕಳಲ್ಲಿ ಈ ಮೂಲ ಸಾಕ್ಷರತೆ ಅಂದಾಗ ಆ, ಸ್ಪಷ್ಟ ಓದು, ಶುದ್ಧ ಬರಹ ಹಾಗೂ ಸರಳ ಲೆಕ್ಕಾಚಾರ, ಈ ಮೂರೂ ಕೂಡ ಏನಪ್ಪ ಅಂತಂದ್ರೆ ಪ್ರತಿಯೊಂದು ಮಗು ಅದನ್ನು ಗಳಿಸಲೇಬೇಕು. ಯಾವುದಾದ್ರೂ ಮಗು ಆ ಸಾಮರ್ಥ್ಯಗಳನ್ನ ಗಳಿಸಲೇ ಹೋದಲ್ಲಿ ಆ ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಆ, ಈಗಾಗಲೇ ನಮ್ಮಲ್ಲಿ ಈ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನ ಅನ್ನುವಂಥ ಒಂದು ಯೋಜನೆಯಲ್ಲಿ ಮಕ್ಕಳ ಎಲ್ಲ ಮಕ್ಕಳು ಈ ಮೂಲ ಸಾಕ್ಷರತೆಯ ಆ, ಸಾಮರ್ಥ್ಯಗಳನ್ನು ಗಳಿಸುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕೆಲಸ ಮಾಡ್ತಿದ್ರಿ. ಆ ಮಕ್ಕಳನ್ನ ಒಂದು ಪ್ರೋತ್ಸಾಹಿಸುವಂಥ ನಿಟ್ಟಿನಲ್ಲಿ ಈ ಒಂದು ಕಲಿಕಾ ಹಬ್ಬವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕಲಿಕಾ ಹಬ್ಬದಲ್ಲಿ ಆ ಮಕ್ಕಳು ಭಾಗಿಯಾಗಿ ಆ ಮಕ್ಕಳಿಗೆ ಮತ್ತಷ್ಟು ಏನಪ್ಪ ಅಂತಂದ್ರೆ ಈ ಸಾಮರ್ಥ್ಯನ ಗಳಿಸುವಂಥ ಪ್ರೇರೇಪಣೆ ಆಗಲಿ ಅನ್ನುವಂಥ ಉದ್ದೇಶದ ಈ ಒಂದು ಆ, ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಯಾವುದೇ ಒಂದು ಮಗು ಈ ಬೇರೆ ಬೇರೆ ಹಂತ ತರಗತಿಯಲ್ಲಿ ಆ, ದಾಟಿ ಹೋಗುವಾಗ ಕೆಲವು ಶಿಕ್ಷಕರು ಏನಪ್ಪ ಅಂತಂದ್ರೆ ಆ, ಆ ಮಕ್ಕಳಿಗೆ ನೀಡಬೇಕಂತ ಕೆಲವು ಸಾಮರ್ಥ್ಯಗಳು ಉಳಿದಿದ್ರೂ ಕೂಡ ಏನಪ್ಪ ಅಂತಂದ್ರೆ ಈ ಒಂದು ಹಬ್ಬದಲ್ಲಿ ಅಥವಾ ಈ ಒಂದು ಕಲಿಕಾ ಸಾಮರ್ಥ್ಯಗಳನ್ನ ಗಳಿಸುವಂಥ ಯೋಜನೆಯಲ್ಲಿ ಆ ಮಕ್ಕಳು ಗಳಿಸಲಿ ಅನ್ನುವಂಥ ಉದ್ದೇಶದೊಂದಿಗೆ ಏನಪ್ಪ ಅಂತಂದ್ರೆ ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಈ ಏಳು ವಿಭಾಗದಲ್ಲಿ ಈ ಕಲಿಕಾ ಹಬ್ಬದಲ್ಲಿ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಈ ಏಳು ಹಬ್ಬ ಏಳು ವಿಭಾಗದಲ್ಲಿ ಮಕ್ಕಳು ಸ್ಪಷ್ಟ ಓದು, ಗಟ್ಟಿ ಓದು ಮತ್ತು ಬರವಣಿಗೆ, ರಸಪ್ರಶ್ನೆ, ಸಂತೋಷದಾಯಕ ಗಣಿತ. ನೋಡ್ರಿ, ಮಕ್ಕಳು ಯಾವುದೇ ಗಣಿತವನ್ನ ಕಠಿಣವಾಗಿ ಬಿಡ, ಸಂತೋಷದಾಯಕ ಗಣಿತ ಮತ್ತು ಕತೆ ಹೇಳುವುದು, ಇನ್ನೊಂದು ಹಾ ಜ್ಞಾಪಕ ಪರೀಕ್ಷೆ. ನೋಡ್ರಿ, ಮಕ್ಕಳಂದ್ರೆ ಒಂದರಿಂದ ಐದನೇ ತರಗತಿಯ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ಬಹಳಷ್ಟು ಇರ್ತದೆ. ನಾವು ಅದಕ್ಕೆ ಏನಪ್ಪ ಉತ್ತೇಜನ ನೀಡಬೇಕು. ಮಕ್ಕಳು ಒಂದರಿಂದ ಐದನೇ ತರಗತಿ ಮಕ್ಕಳು ಹತ್ತು ವರ್ಷದವರೆಗೆ ಮಕ್ಕಳ ಜ್ಞಾಪಕ ಶಕ್ತಿ ಅಪಾರವಾಗಿರುತ್ತೆ. ಆ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಜ್ಞಾಪಕ ಶಕ್ತಿಯನ್ನು ಉತ್ತೇಜಿಸುವಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡ ಹಮ್ಮಿಕೊಂಡಲ್ಲಿ ಆ ಮಕ್ಕಳು ಏನಪ್ಪ ಅಂತಂದ್ರೆ ಮುಂದಿನ ಭವಿಷ್ಯದ ಅನುಕೂಲ ಜ್ಞಾಪಕ ಶಕ್ತಿ ವೃದ್ಧಿಸಲಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು. ಎರಡನೇದು, ಬುನಾದಿ ಹಂತದಲ್ಲಿ ಮಕ್ಕಳಿಗೆ ಈ ಸಾಮರ್ಥ್ಯಗಳು ಗಳಿಸ್ಕೊಂಡ್ರೆ ಏನಪ್ಪ ಅಂದ್ರೆ ಮುಂದಿನ ಹಂತದಲ್ಲಿ ಏನಾದರೂ ಸ್ವಲ್ಪ ಕಲಿಕಾ ತೊಂದರೆ ಆದರೂ ಕೂಡ ತಮ್ಮಷ್ಟಕ್ಕೆ ತಾವೇ ಏನಪ್ಪ ಅಂತಂದ್ರೆ ಅದನ್ನು ಗಳಿಸ್ಕೊಂತ ಸಾಮರ್ಥ್ಯ ಬರುತ್ತೆ. ಯಾವ ರೀತಿ ಒಂದು ಕಟ್ಟಡ ಕಟ್ಟಡದ ಅಡಿಪಾಯ ಗಟ್ಟಿಯಾಗಿತ್ತಂದ್ರೆ ಅದರ ಮೇಲೆ ನಿಂತಂದ ಎಲ್ಲ ಗೋಡೆಗಳು ಏನಪ್ಪ ಅಂದ್ರೆ ಸದೃಢವಾಗಿರ್ತವೆ. ಆ ನಿಟ್ಟಿನಲ್ಲಿ ಮಕ್ಕಳು ಒಂದರಿಂದ ಐದನೇ ತರಗತಿ ಒಂದು ಮಕ್ಕಳು ಈ ಬುನಾದಿ ಸಾಮರ್ಥ್ಯಗಳನ್ನ ತರಗತಿವಾರು ಗಳಿಸ್ಕೊಂಡ್ರೆ ಮುಂದೆ ಅವರ ತಮ್ಮ ಭವಿಷ್ಯದಲ್ಲಿ ಯಾವುದೇ ರೀತಿಯಂಥ ತೊಂದರೆಗಳು ಅಥವಾ ಕಲಿಕೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ತಮ್ಮಷ್ಟಕ್ಕೆ ತಾವೇನಪ್ಪ ಅಂದ್ರೆ ಅದನ್ನ ಗಳಿಸ್ಕೊಳ್ಳುವಂಥ ಸಾಮರ್ಥ್ಯವನ್ನು ಪಡ್ಕೋತಾರೆ ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಒಂದು ಆಶೆ ಇದೆ. ಈ ಆಶಯವನ್ನು ನಾವೆಲ್ಲರೂ ಕೂಡ ಏನಪ್ಪ ಅಂತಂದ್ರೆ ಪೂರೈಸುವಂಥ ಕೆಲಸವನ್ನು ಮಾಡಬೇಕು. ಯಾಕೆಂದ್ರೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಈ ಮಕ್ಕಳ ಶಿಕ್ಷಣಕ್ಕಾಗಿ ಹಲವಾರು ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತದೆ. ಹೀಗಾಗಿ ಆ ಹಣ ವ್ಯಯ ಆಗಬಾರ್ದು, ಅಪವ್ಯಯ ಆಗಬಾರ್ದು. ಅದರ ಸಾ ಅದರ ಸಾರ್ಥಕತೆಯನ್ನು ನಾವು ಏನಪ್ಪ ಅಂದ್ರೆ ಪಡಿಬೇಕಾದ್ರೆ ನಾವು ನೀವೆಲ್ಲರೂ ಕೂಡ ಒಂದು ಜವಾಬ್ದಾರಿ ಇದೆ. ಆ ಮಕ್ಕಳು ಏನಪ್ಪ ಅಂತಂದ್ರೆ ಕಲಿಕಾ ಫಲಗಳನ್ನು, ಸಾಮರ್ಥ್ಯಗಳನ್ನು ಗಳಿಸುವಂಥ ಕೆಲಸದಲ್ಲಿ ನಾವೇನಪ್ಪ ನೆರವಾಗಬೇಕು. ಅದಕ್ಕೆ.
ಆ ಕಾರ್ಯಕ್ರಮ ನಮಗೆ ಶಾಲ ಹಾರ ತುರಾಯಿ ಹಾಕ್ತಾರೆ. ಇಲ್ಲಿ ನಮಗೆ ಕಿರೀಟ ಹಾಕಿದ್ದಾರೆ. ಕಿರೀಟ ಹಾಕಿದ್ರೆ ಇದೊಂದು ವಿನೂತನ ಕಾರ್ಯಕ್ರಮ. ಈ ನನಗೆ ಇದಂದ್ರೆ ಕಿರೀಟ ಹಾಕಿ ನೋಡಿ ನನಗೆ ಭಾಳ ಸಂತೋಷ ಆಯಿತು. ಮತ್ತು ಈಗಾಗಲೇ ಈ ನನ್ನ ಮುದ್ದು ಮಕ್ಕಳ ಭವಿಷ್ಯ ನಿಮ್ಮ ಎಲ್ಲ ಶಿಕ್ಷಕ ವರ್ಗದವ್ರ ಕೈಯಲ್ಲಿದೆ. ಅವ್ರಿಗೆ ನಾಲ್ಕು ಒಂದ್ಲೆ ನಾಲ್ಕು ಅಂದ್ರೆ ಅವ್ರು ನಾಲ್ಕು ಅಂತಂದ್ರು, ನಾಲ್ಕು ಒಂದ್ಲೆ ನಾ ಐದು ಅಂದ್ರೆ ಅವ್ರು ಐದು ಅಂತಾರೆ. ಈ ಅಂದ್ರೆ ಈಗಾಗಲೇ ನೀವು ಈ ಮುದ್ದು ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಅಂದ್ರೆ ಇದ್ರ ಒಂದು ನಿಮ್ಗೊಂದು ಉದಾಹರಣೆ ಹೇಳ್ಬೇಕಂದ್ರೆ ನಾವು ಒಂದು ದೊಡ್ಡ ಇಮಾರತ್ ಕಟ್ಟಬೇಕಾಗೈತಿ. ಆ ಇಮಾರತ್ ಕಟ್ಟಬೇಕಾದ್ರೆ ನಮ್ಮ ಪಾಯ ಗಟ್ಟಬೇಕು. ಅಂದ್ರೆ ನಾವು ನಮ್ಮ ಹುಡುಗರ್ನ ಡಾಕ್ಟರ್ ಇಂಜಿನಿಯರ್ ಮಾಡ್ಬೇಕಾಗೈತಿ. ಅದಕ್ಕೆ ನಮ್ಮ ಪಾಯ ನಮಗೆ ಗಟ್ಟಿ ಇತ್ತಂದ್ರೆ ನಾವು ಅದನ್ನ ಡಾಕ್ಟರ್ ಇಂಜಿನಿಯರ್ ಮಾಡ್ತೀವಿ. ಅದಕ್ಕೆ ನೀವು ಈ ಮುದ್ದು ಮುದ್ದು ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿ ನೀವು ಹೆಂಗೆ ಸುಧಾರಣೆ ಮಾಡ್ಬೇಕಾದ್ರೆ ನೀವು ಈಗಾಗಲೇ ಗೌರ್ಮೆಂಟ್ದವ್ರು ಈ ಕಲಿಕಾ ಹಬ್ಬ ಇಂಥ ಕಾರ್ಯಕ್ರಮವನ್ನು ಉನ್ನತ ಮಾಡಿ ಈ ಚಲೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನನಗೆ ಕರೆಸಿ ಒಂದು ಎರಡು ಶಬ್ದ ಮಾತಾಡೋಕೆ ಅನುಮತಿ ಕೊಟ್ಟರೆ.
ಈ ಮಕ್ಕಳ ಭವಿಷ್ಯ ಶಿಕ್ಷಕರ ಕೈಯಲ್ಲಿ ಐತಿ ಅಂತ ಹೇಳಿ. ಅದ್ರ ಜೊತೆಗೆ ನಾನೊಂದು ಮಾತು ಆ್ಯಡ್ ಮಾಡಕ್ಕೆ ಹೇಳ್ತೀನಿ. ನಮ್ಮ ಪಾಲಕರ ಕೈಯಾಗೂ ಭಾಳಷ್ಟು ಐತಿ. ಯಾಕಂದ್ರೆ ನನಗೊಬ್ಬರು ಶಿಕ್ಷಕರು ಹೇಳಿದ್ರು, ಈ ಶಾಲೆ ಅನ್ನೋದು ಏನೈತ್ರಿ, ಆಮೇಲೆ ನಿಮ್ಮೂರ ಗುಡಿ ಅನ್ನೋದು ಏನೈತಿ, ನಿಮ್ಮೂರ ಬಸ್ ಸ್ಟ್ಯಾಂಡ್ ಅನ್ನೋದೊಂದು ಐತಿ, ಆಮೇಲೆ ನಿಮ್ಮೂರ ಗ್ರಂಥಾಲಯ ಇವೇನಿದಾವು, ಇದೆಲ್ಲ ನಿಮ್ಮ ಪ್ರತಿಯೊಬ್ಬರ ಹಕ್ಕಿದೆ, ಪ್ರತಿಯೊಬ್ಬರದ ಆಸ್ತಿ, ಪ್ರತಿಯೊಬ್ಬರದ ನಿಮ್ಮೂರದ ಆಸ್ತಿ ಇದೆ. ನಮ್ಮೂರ ಶಾಲೆ ನಮ್ಮ ಮನೆ ಇದ್ದಂಗಿದೆ. ನಮ್ಮ ಆಸ್ತಿ ಅಂದ್ರೆ ನಮ್ಮ ಮನೆ ಇದ್ದಂಗೆ, ನಮ್ಮ ಹೊಲ ಇದ್ದಂಗಿದೆ ಆಸ್ತಿ ಅಂದ್ರೆ. ಹಂಗೆ ಈಗ ಏನೈತಿ, ಇದು ನಮ್ಮ ಮನೆ ಇದೆ. ಇಲ್ಲಿ ನಮ್ಮ ಮಗ ಇಲ್ಲೇ ಬರ್ಬೇಕು ಶಾಲಿಗೆ. ನಾವು ಬಾಡಿಗೆ ಮನ್ಯಾಗ ಇಡತ್ತೀವಿ ಅಂದ್ರೆ ಪ್ರೈವೇಟ್ ಶಾಲೆ ಅಂದ್ರೆ ಬೇರೆದವ್ರದ್ದು ಅದ. ಬಾಡಿಗೆ ಮನ್ಯಾಗ ನಮ್ಮ ಹುಡುಗರನ್ನ ಕಳ್ಸಾಕದೇವು, ನಮ್ಮ ಮನಿ ಬಿಟ್ಟು ಬ್ಯಾರೆದವ್ರಿಗೆ ನಮ್ಮ ಹುಡುಗನ ಕೊಟ್ಬಿಡತ್ತೇವು ಕಲೀಲಿ ಅಂತ. ನಮ್ಮ.
ರಿಯಲ್ ಹೀರೋಗಳನ್ನು ತಯಾರು ಮಾಡ್ಬೇಕನ್ನೋ ಉದ್ದೇಶ ಅದ. ರಿಯಲ್ ಹೀರೋಗಳು ಹೀರೋಗಳು ನಿಮ್ಗೆ ಗೊತ್ತಿದೆ. ರಿಯಲ್ ಹೀರೋಗಳು ಬುದ್ಧ, ಬಸವ, ಗಾಂಧೀಜಿ, ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ, ಕಿರಣ್ ಬೇಡಿ, ಇಂಥವ್ರನ್ನ ನಾವು ರೆಡಿ ಮಾಡ್ಬೇಕಾಗ್ಯದ. ಇಂಥ ರಿಯಲ್ ಹೀರೋಗಳನ್ನ ತಯಾರು ಮಾಡುವಂತಹ ಒಂದು ಗುರಿಯನ್ನು ಹೊಂದಿದ್ದೀವಿ. ನಿಮ್ಮ ಸಹಾಯ ಸರ್ಕಾರ ಇದೆ, ಸಹಕಾರ ಇದೇ ರೀತಿಯಾಗಿ ನಮ್ಮ ಇಲಾಖೆ ಇದ್ದಿದ್ದೇ ಆಗಿದ್ರೆ ನಿಮ್ಮ ವಿಶ್ವಾಸವನ್ನು ನಾವು ನಿಜವಾಗ್ಲೂ ಇಲ್ಲಿ ಆ, ಮೂಡಿಸ್ಕೊಡ್ತೀವಿ ಅಂತ ಹೇಳುವಂಥ ಒಂದು ವಿಶ್ವಾಸದೊಂದಿಗೆ ಈ ಅದೇ ರೀತಿಯಾಗಿ ಹೇಳ್ಬೇಕಾದ್ರೆ ನಾವು ಎರಡು ದಿನ ಆಯ್ತು ಇಲ್ಲೇ ಆ, ದುರ್ಗನ್ವಾಡಿಯಲ್ಲಿ ಬರ್ತಾ ಇದ್ದೀವಿ. ನಿಜವಾಗ್ಲೂ ದುರ್ಗನ್ವಾಡಿಯ ಒಂದು ಶಾಲೆ, ಇಲ್ಲಿಯ ಜನ, ಇಲ್ಲಿ ಒಂದು ಪರಿಸರ ನಮಗೆ ಬಹಳ ಅಂದ್ರೆ ಬಹಳ ಇಷ್ಟ ಆಯಿತು. ಎಲ್ಲ ಕಾರ್ಯಕ್ರಮ ಸು- ಪ್ರಾರಂಭ ತಯಾರಿಯಿಂದ ಇಟ್ಕೊಂಡು ಇವತ್ತಿನ ಕಾರ್ಯಕ್ರಮದವರೆಗೆ ಬಹಳ ಶಿಸ್ತಿನಿಂದ ಜರುಗಿತು. ಇಲ್ಲಿಯ ಜನರ ಸಹಕಾರ, ಅವರಿವರನ್ನದೇ ಎಲ್ಲರ ಸಹಕಾರ ನಮಗೆ ಲಭಿಸಿದೆ. ಒಂದು ಕಲಿಕಾ ಹಬ್ಬವನ್ನ ಇಲ್ಲಿ ಹಮ್ಮಿಕೊಂಡದಕ್ಕೆ ನಿಜವಾಗ್ಲೂ ಸಾರ್ಥಕ ಆಯಿತು ಅಂತ.